ನಾನು SSLCಯಲ್ಲಿ ಇದ್ದಾಗ ನನ್ನ ಅಣ್ಣನಿಗೆ ಮದುವೆ ಅಂತ ಗೊತ್ತಾಯಿತು. ನಾನು ನಮ್ಮ ಹಳ್ಳಿಯಲ್ಲಿ ಸರಿಯಾದ ಸ್ಕೂಲಿಲ್ಲದ್ದರಿಂದ ನಗರದಲ್ಲಿ ಓದುತ್ತಿದ್ದೆ. ನನಗೆ ಓದು ಮತ್ತು ಪರೀಕ್ಷೆ ಇದ್ದ ಕಾರಣ ಅಣ್ಣನ ಮದುವೆಗೆ ಹೋಗಲು ಆಗಲಿಲ್ಲ. ಅವೆಲ್ಲ ಮುಗಿಸಿ ಹಳ್ಳಿಗೆ ಹೊರಟೆ. ಮನೆಗೆ ಹೋಗಿ ಅಮ್ಮನನ್ನು ಅತ್ತಿಗೆ ಎಲ್ಲಿ ಎಂದು ಕೇಳಿದಾಗ ಅಮ್ಮ ಅವಳು ಹಿತ್ತಲಲ್ಲಿ ಕೆಲಸ ಮಾಡುತ್ತಿರಬೇಕು, ಹೋಗಿ ನೋಡು ಎಂದಳು. ನಾನು ಅಲ್ಲಿಗೆ ಹೋದಾಗ ಅತ್ತಿಗೆ ಕೊಟ್ಟಿಗೆಯಲ್ಲಿ ಸೀರೆ ಮತ್ತು ಲಂಗ ತೊಡೆಯವರೆಗೆ ಎತ್ತಿ ಸೆಗಣಿ ತೆಗೆಯುತ್ತಿದ್ದಳು. ನನಗೆ ಅತ್ತಿಗೆಯ ಆ ಸೌಂದರ್ಯ ರೂಪ ನೋಡಿ ನನಗೆ ಮಾತೆ ಬರಲಿಲ್ಲ. ಹಾಗೂ ಅವರ ನಗ್ನತೆ ನೋಡಿ ಅವರನ್ನು ಆಗಲೇ ಅವರ ತುಲ್ಲಲ್ಲಿ ತುಣ್ಣೆ ಹಾಕಿ ಕೆದ್ದು ಬಿಡಬೇಕೆಂದು ಅನಿಸಿತು. ಆಗ ಅತ್ತಿಗೆ ನನ್ನನ್ನು ನೋಡಿ ಏನು ಬೇಕಾಗಿತ್ತು ಎಂದಳು. ಆಗ ನಾನು ನನ್ನ ಪರಿಚಯ ಮಾಡಿಕೊಂಡೆ. ಆಗ ಅತ್ತಿಗೆ ನಕ್ಕು ಇವಾಗ ಬಂದೆಯಾ ಎನ್ನುತ್ತಾ ತಾನು ಮಾಡುತ್ತಿದ್ದ ಕೆಲಸ ಬಿಟ್ಟು ನನಗೆ ತನ್ನ ಕೈಗೆ ನೀರು ಹಾಕಲು ಹೇಳಿ ಬಗ್ಗಿದ. ಆಗ ಸೆರಗು ಜಾರಿ ಅವರ ಎರಡು ಮೊಲೆಗಳು ಕಾಣಿಸಿ ನನ್ನ ತುಣ್ಣೆ ಗಡುಸಾಯಿತು. ಅತ್ತಿಗೆಗೆ ನಾನು ಅವರ ಮೊಲೆ ನೋಡುತ್ತಿರುವುದು ಗೊತ್ತಾಗಿ ಕೈ ತೊಳೆದು ನಗುತ್ತಾ ಸೆರಗನ್ನು ಮೇಲೆ ಹಾಕಿಕೊಂಡರು. ಆಗ ಅಮ್ಮ ಬಂದು ನೋಡು, ಇವನೇ ನಿನ್ನ ಮೈದುನ, ಕೇಳುತ್ತಿದ್ದೆಯಲ್ಲ, ಮದುವೆಗೆ ಬಂದಿರಲಿಲ್ಲ ಎಂದು ಹೇಳಿದಾಗ ಆಗಲೇ ಪರಿಚಯ ಮಾಡಿಕೊಂಡ ಎಂದು ನನ್ನ ಕೈ ಹಿಡಿದುಕೊಂಡು ಹೋಗಿ ಒಳಗೆ ಚಾಪೆ ಹಾಸಿ ತಿಂಡಿ ಕೊಟ್ಟರು. ನಂತರ ನಾನು ಅತ್ತಿಗೆಯ ದೇಹ ಸಿರಿ ಆಗಾಗ ಅವರಿಗೆ ಗೊತ್ತಾಗದ ಹಾಗೆ ಕದ್ದು ನೋಡುತ್ತಾ ಅವರ ಹಿಂದೆ ಮುಂದೆ ಇದ್ದು ಅವರಲ್ಲಿ ನನ್ನ ಶಾಲೆಯ ಬಗ್ಗೆ ಹೇಳುತ್ತಿದ್ದೆ. ಅಮ್ಮ ಅಂತೂ ಮೈದುನ ಅತ್ತಿಗೆ ತುಂಬಾ ಹೊಂದಿಕೊಂಡರು ಎನ್ನುತ್ತಿದ್ದರು. ಹೀಗೆಯೇ ಒಂದು ಎರಡು ದಿನ ಕಳೆದ ಮೇಲೆ ಅತ್ತಿಗೆ ಒಬ್ಬರೇ ನದಿಗೆ ಬಟ್ಟೆ ಒಗೆಯಲು ಹೋಗುತ್ತಿದ್ದರು. ಆಗ ನಾನು ನನಗಿಲ್ಲಿ ಬೇಜಾರು ಅಂತ ಅವರ ಜೊತೆ ಹೊರಟೆ. ದಾರಿಯಲ್ಲಿ ನಾನು ಅತ್ತಿಗೆಯನ್ನು ಗಮನಿಸಿದಾಗ ಅವರು ಬಟ್ಟೆಯ ಬುಟ್ಟಿಯನ್ನು ತಲೆಯ ಮೇಲೆ ಇಟ್ಟು ಕೈಯನ್ನು ಮೇಲೆತ್ತಿ ಬುಟ್ಟಿಯನ್ನು ಹಿಡಿದುಕೊಂಡಿದ್ದರು. ಅವರು ತಮ್ಮ ಕುಪ್ಪಸದ ಕೆಳಗಿನ ಬಟನ್ ಹಾಕಿಕೊಳ್ಳದ್ದರಿಂದ ಅವರ ಮೊಲೆಯ ಕೆಳಗಿನ ಭಾಗ ಕುಪ್ಪಸದಿಂದ ಹೊರ ಕಾಣುತ್ತಿತ್ತು. ಆಗ ನನಗೆ ಮೈಯಲ್ಲಿ ಹೇಗೆಗೋ ಆಗಿ ತುಣ್ಣೆ ನಿಗುರಿತು. ಕೊನೆಗೆ ನದಿಯ ಹತ್ತಿರ ಬಂದಾಗ ಹತ್ತಿರ ಯಾರೂ ಇರಲಿಲ್ಲ. ಹೀಗಾಗಿ ನಾನು ಬರೀ ಕಾಚದಲ್ಲಿ ನೀರಲ್ಲಿ ಈಜಲಾರಂಭಿಸಿದೆ. ಅತ್ತಿಗೆ ತಮ್ಮ ತೊಡೆ ಕಾಣುವ ಹಾಗೆ ಸೀರೆಯನ್ನು ಎತ್ತಿ ಮೊಣಕಾಲುದ್ದ ನೀರಲ್ಲಿ ಬಟ್ಟೆಯನ್ನು ಒಗೆಯಲಾರಂಭಿಸಿದರು. ನನಗೋ ಅವರ ಮೈ ಸೌಂದರ್ಯ ನೋಡುವ ತವಕ. ಹೀಗಾಗಿ ಅವರ ಹತ್ತಿರವೇ ಸುತ್ತಮುತ್ತ ಇದ್ದು ಈಜಲಾರಂಭಿಸಿದೆ. ಅತ್ತಿಗೆ ಬಗ್ಗಿದಾಗಲೆಲ್ಲ ಅವರ ಕುಪ್ಪಸದಿಂದ ಮೊಲೆಯ ದಿವ್ಯ ದರ್ಶನವಾಗಿ ನನ್ನ ತುಣ್ಣೆ ಗಡುಸಾಗಿ ಕಾಚದಲ್ಲಿ ಎದ್ದು ನಿಂತಿತು. ಅದೇ ಸ್ಥಿತಿಯಲ್ಲಿ ನೀರಲ್ಲಿ ನಿಂತಾಗ ಅತ್ತಿಗೆ ನನ್ನ ಒದ್ದೆ ಕಾಚದಲ್ಲಿ ಕಂಬದ ಹಾಗೆ ನಿಂತ ತುಣ್ಣೆಯನ್ನು ನೋಡಿ ನಕ್ಕು ಸುಮ್ಮನಾದರು. ಸ್ವಲ್ಪ ಹೊತ್ತಿನ ನಂತರ ನನ್ನನ್ನು ಕರೆದು ಬಟ್ಟೆ ಹಿಂಡಲು ಕರೆದರು. ನಾನು ಅವರ ಹತ್ತಿರ ನಿಂತು ಬಟ್ಟೆ ಹಿಂಡುತ್ತಿದ್ದಾಗ ಅತ್ತಿಗೆ ನನ್ನ ಕಾಚವನ್ನು ಹಿಡಿದು ಎಳೆದು ತುಣ್ಣೆ ಕಾಣಿಸಿತು, ನಾ ನೋಡಿಬಿಟ್ಟೆ ಎಂದು ಜೋರಾಗಿ ನಗತೊಡಗಿದರು. ಆಗ ನನಗೆ ನಾಚಿಕೆಯಾಗಿ ಕೈಯಿಂದ ಮುಚ್ಚಿಕೊಳ್ಳಲು ಹೋದೆ. ಆದರೆ ಉದ್ದ ಜಾಸ್ತಿಯಾಗಿ ತುದಿ ಹೊರಗೆ ಇಣುಕುತ್ತಿತ್ತು. ಆಗ ಅತ್ತಿಗೆ ಇನ್ನೂ ಜೋರಾಗಿ ನಗಲಾರಂಭಿಸಿದರು. ನಾನಾಗ ನೀರಲ್ಲಿ ಕುಳಿತು ಅತ್ತಿಗೆಯತ್ತ ನೀರನ್ನು ಎರಚಲಾರಂಭಿಸಿದೆ. ಅತ್ತಿಗೆ ಆಗ ಅಯ್ಯೋ ಬಟ್ಟೆಯೆಲ್ಲ ಒದ್ದೆಯಾಯಿತು, ಸಾಕೋ ದಮ್ಮಯ್ಯ ಎಂದು ಹೇಳಿದಾಗ ನಾನು ನಿಲ್ಲಿಸಿ ಅವರತ್ತ ನೋಡಿದಾಗ ಅತ್ತಿಗೆಯ ಸೀರೆ ಕುಪ್ಪಸ ಪೂರ್ತಿ ಒದ್ದೆಯಾಗಿ ಅವರ ದೇಹದ ಭಾಗವೆಲ್ಲ ಅವರ ಒದ್ದೆ ಬಟ್ಟೆಯಲ್ಲಿ ನಗ್ನ ಶಿಲಾಬಾಲಿಕೆಯಂತೆ ಕಾಣುತ್ತಿತ್ತು. ಅವರು ನನ್ನ ಬೆನ್ನಿಗೆ ಒಂದು ಏಟು ಕೊಟ್ಟು ನೋಡು ಎಲ್ಲಾ ಒದ್ದೆ ಮಾಡಿ ಬಿಟ್ಟೆ ಎಂದು ಬಟ್ಟೆ ಹಿಂಡಲು ಅಲ್ಲಿಯೇ ದಂಡೆಯ ಮೇಲೆ ಇದ್ದ ದೊಡ್ಡ ಪೊದೆಯ ಮರೆಗೆ ಹೋದರು. ಆಗ ನಾನು ಅವರ ಸುಂದರ ನಗ್ನ ದೇಹ ನೋಡಲು ನಿಧಾನವಾಗಿ ಹೋಗಿ ಮರೆಯಲ್ಲಿ ನಿಂತು ನೋಡತೊಡಗಿದೆ. ಅತ್ತಿಗೆ ಮೊದಲು ಸೀರೆಯನ್ನು ಬಿಚ್ಚಿ ಹಿಂಡಿ ಒಣಗಲು ಹಾಕಿದರು. ನಂತರ ಬ್ಲೌಸಿನ ಗುಂಡಿಗಳನ್ನು ಒಂದೊಂದಾಗಿ ಬಿಚ್ಚಿದಾಗ ಅವರ ಬಿಳಿಯ ಮೊಲೆ ಕಾಣಿಸಿ ಅತ್ತಿಗೆಯನ್ನು ಮುದ್ದಾಡಬೇಕು ಎಂದೆನಿಸಿತು. ಆದರೆ ಅವರ ತುಲ್ಲನ್ನು ನೋಡಿ ನಂತರ ಅವರನ್ನು ಮಜಾ ಮಾಡೋಣ ಎಂದು ನಿಗುರಿದ ತುಣ್ಣೆಯನ್ನು ಹಿಡಿದುಕೊಂಡು ಸುಮ್ಮನಾದೆ. ನಂತರ ಅತ್ತಿಗೆ ಲಂಗದ ಲಾಡಿಯನ್ನು ನಿಧಾನವಾಗಿ ಬಿಚ್ಚಿ ಲಂಗವನ್ನು ಕೆಳಗಿಳಿಸಿದರು. ಕೊನೆಗೆ ಅತ್ತಿಗೆ ಆಚೀಚೆ ನೋಡಿ ಯಾರೂ ಇಲ್ಲವೆಂದು ತಮ್ಮ ಕೆಂಪು ಕಾಚವನ್ನು ಬಿಚ್ಚಿದರು. ಈಗ ಅವರ ಮೈ ಮೇಲೆ ಒಂದು ನೂಲು ವಸ್ತ್ರ ಇಲ್ಲದೆ ಪೂರ್ತಿ ನಗ್ನವಾಗಿದ್ದರು. ಆಗ ನಾನು ಒಮ್ಮೆಲೆ ಅವರ ಮುಂದೆ ನಿಂತು ಅತ್ತಿಗೆ ನಾನು ನಿಮ್ಮ ತುಲ್ಲನ್ನು ನೋಡಿಬಿಟ್ಟೆ ಎನ್ನುತ್ತಾ ಅವರ ನಗ್ನತೆಯನ್ನು ನೋಡತೊಡಗಿದೆ. ಅತ್ತಿಗೆ ನಾಚಿಕೆಯಿಂದ ಒಂದು ಕೈಯಿಂದ ತಮ್ಮ ಮೊಲೆಯನ್ನು ಇನ್ನೊಂದು ಕೈಯಿಂದ ತುಲ್ಲನ್ನು ಮುಚ್ಚಿಕೊಳ್ಳಲು ಪ್ರಯತ್ನಿಸಿದಾಗ ನಾನು ಅವರ ಕೈಯನ್ನು ತೆಗೆಯಿಸಿ ನೀವು ನನ್ನ ತುಣ್ಣೆ ನೋಡಿದಿರಿ, ನಾನು ನಿಮ್ಮ ತುಲ್ಲನ್ನು ನೋಡಬಾರದ ಎಂದೆ. ಆಗ ಅವರು ಸರಿ ಎಂದು ಕೈ ತೆಗೆದು ತಮ್ಮನ್ನು ತಾವು ಪ್ರದರ್ಶಿಸಿಕೊಂಡರು. ನಾನು ಅದೇ ಖುಷಿಯಿಂದ ಅವರ ಕುಂಡೆಯನ್ನು ಹಿಡಿದು ಎತ್ತಿದೆ. ಆಗ ಅವರ ತುಲ್ಲಿನ ಗುಂಗುರು ಶಾಟ ನನ್ನ ಬರಿ ಎದೆಗೆ ಕಚ್ಚಗುಳಿಯಿಟ್ಟಿತು. ನಂತರ ಅವರನ್ನು ಕೆಳಗಿಳಿಸಿ ಅವರ ತುಲ್ಲಿನ ಮೇಲೆ ಬೆಳೆದಿದ್ದ ತುಂಬು ಶಾಟವನ್ನು ಸವರುತ್ತಾ ತುಂಬಾ ಚೆನ್ನಾಗಿ ಬೆಳೆಸಿದ್ದೀರಾ ಅತ್ತಿಗೆ ಎಂದೆ. ಅವರು.